ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲವಣಾಸುರನ ವೃತ್ತಾಂತವೆಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಶ್ರೀರಾಮನು, ಋಷಿಗಳಿರ, ನಿಮ್ಮ ಕಾರ್ಯಗಳನ್ನು ಹೇಳಿ ಭಯವನ್ನು ಬಿಡಿ, ನಾನು ನಿಮ್ಮ ಭಯವನ್ನು ನಿವಾರಿಸುವೆನು. ಯಾರಿಂದ ಭಯವುಂಟಾಗಿದೆ ಎಂಬುದನ್ನು ನನಗೆ ತಿಳಿಸಿ. ಭಯಕ್ಕೆ ಕಾರಣನಾದ ಯಾವ ದುಷ್ಟನನ್ನು ನಿಗ್ರಹಿಸಬೇಕು ಹೇಳಿದರೆ ಅವನನ್ನು ನಿಗ್ರಹಿಸಿ ನಿಮಗೆ ಸುಖವನ್ನು ಉಂಟು ಮಾಡುತ್ತೇನೆ ಎಂದು ವಿಜ್ಞಾಪಿಸಿದನು. ಆಗ ಆಗ ಆ ವಾಕ್ಯವನ್ನು ಕೇಳಿ ಭೃಗುಕುಮಾರನಾದ ಚ್ಯವನನೆಂಬ ಬ್ರಹ್ಮರ್ಷಿಯು, ಶ್ರೀರಾಮ, ನಮಗೆ ಭಯವುಂಟಾಗಿರುವ ವೃತ್ತಾಂತವನ್ನು ಕೇಳು. ಕೃತಯುಗದಲ್ಲಿ ಮಹಾಬಲಶಾಲಿಯಾಗಿ ಲೋಲಾದೇವಿಯ ಜ್ಯೇಷ್ಠ ಪುತ್ರನಾದ ಮಧುವೆಂಬ ರಾಕ್ಷಸನಿದ್ದನು. ಆತನು ರಕ್ಷಣಾ ಶರಣಾಗತ ರಕ್ಷಕನಾಗಿಯೂ ಬುದ್ಧಿವಂತನಾಗಿಯೂ ದೇವತೆಗಳೊಡನೆ ಸ್ನೇಹವುಳ್ಳವನಾಗಿಯೂ ಧರ್ಮನಿಷ್ಠನಾಗಿಯೂ ಇದ್ದನು. ಆತನು ಶಿವನನ್ನು ಕುರಿತು ಬಹುಕಾಲ ತಪಸ್ಸನ್ನು ಮಾಡಲು ಪರಮೇಶ್ವರನು ಪ್ರಸನ್ನನಾಗಿ ಆತನಿಗೆ ವರವನ್ನು ಕೊಡಬೇಕೆಂದೆಣಿಸಿ ತನ್ನ ತ್ರಿಶೂಲದಿಂದ ಒಂದು ಶೂಲವನ್ನು ಸೃಷ್ಟಿಸಿ ಆತನನ್ನು ಕುರಿತು, ಎಲೈ ಮಧುವೆ, ನಿನ್ನಿಂದ ಧರ್ಮವು ತಪ್ಪದೆ ಆಚರಿಸಲ್ಪಟ್ಟಿತು. ಆದ ಕಾರಣ ನಿನ್ನಲ್ಲಿ ಸುಪ್ರೀತನಾಗಿ ಈ ಉತ್ತಮವಾದ ಆಯುಧವನ್ನು ನಿನಗೆ ಕೊಡುತ್ತೇನೆ. ನೀನು ಎಷ್ಟು ಪರ್ಯಂತ ದೇವ ಬ್ರಾಹ್ಮಣರೊಡನೆ ವಿರೋಧವಿಲ್ಲದಿರುವೆಯೋ ಅಷ್ಟು ಪರ್ಯಂತ ಈ ಶೂಲವು ನಿನ್ನಲ್ಲಿರುವುದು. ಯಾವಾಗ ನಿನಗೆ ದೇವ ಬ್ರಾಹ್ಮಣರ ವಿರೋಧವುಂಟಾಗುವುದು ಆಗ ಅಂತರ್ಧಾನವನ್ನೈದುವುದು. ನಿನಗೆ ಶತ್ರುವಾದವನು ನಿನ್ನ ಸಂಗಡ ಯುದ್ಧಕ್ಕೆ ಬಂದರೆ ಇದು ಆತನನ್ನು ಸಂಹರಿಸಿ ನಿನ್ನ ಸಮೀಪಕ್ಕೆ ತಿರುಗಿ ಬರುವುದು ಎಂದು ನುಡಿದನು. ಮಧುವು ಆ ವರವನ್ನು ಪಡೆದು ನಮಸ್ಕಾರವನ್ನು ಮಾಡಿ, ಎಲೈ ಸ್ವಾಮಿ ದೇವದೇವ, ನನ್ನ ವಂಶ ಪರಂಪರೆಯಲ್ಲಿ ಈ ಶೂಲವು ಯಾವಾಗಲೂ ಇರುವ ಪ್ರಕಾರದಲ್ಲಿ ಅನುಗ್ರಹಿಸಬೇಕು ಎಂದು ಕೇಳಿದನು. ಆಗ ಶಿವನು, ಎಲೈ ಮಧುವೆ, ಇದು ನಿನ್ನ ವಂಶದಲ್ಲಿ ಪರಂಪರೆಯಾಗಿ ಇರಲಾರದು. ಆದರೂ ನೀನು ಕೇಳಿದ್ದರಿಂದ ನಿನ್ನ ಪುತ್ರನೊಬ್ಬನು ಮಾತ್ರ ಈ ಶೂಲವನ್ನು ವಹಿಸಲಿ. ಆತನು ಈ ಶೂಲವನ್ನು ಕೈಯಲ್ಲಿ ಹಿಡಿದು ಯುದ್ಧವನ್ನು ಮಾಡುವ ಸಮಯದಲ್ಲಿ ಸಮಸ್ತ ಭೂತಗಳಿಂದಲೂ ಅವಧ್ಯನಾಗಿ ಜಯವನ್ನು ಪಡೆಯುವನು ಎಂದು ನುಡಿದನು.
ಈ ಪ್ರಕಾರದಲ್ಲಿ ಮಧುವು ಶಿವನ ದೆಸೆಯಿಂದ ವರವನ್ನು ಪಡೆದು ಒಂದು ಪಟ್ಟಣವನ್ನು ನಿರ್ಮಾಣ ಮಾಡಿ ಸುಖವಾಗಿ ರಾಜ್ಯಪಾಲನ ಮಾಡುತ್ತಿರಲು ಆತನಿಗೆ ವಿಶ್ವಾವಸುವಿನ ಕುಮಾರಿಯಾಗಿ ಅನಲೆಯ ಮಗಳಾದ ಕುಂಭೀನಸಿ ಎಂಬ ಹೆಂಡತಿಯಲ್ಲಿ ಒಬ್ಬ ಪುತ್ರನು ಹುಟ್ಟಿದನು. ಆತನು ಲವಣಾಸುರನೆಂದು ಪ್ರಸಿದ್ಧನಾಗಿ ಮಹಾಪರಾಕ್ರಮಶಾಲಿಯಾಗಿ ಬಾಲ್ಯದಿಂದಲೂ ಬಹು ಕ್ರೂರ ಕರ್ಮನಾಗಿ ಪಾಪಿಷ್ಠನಾಗಿರುವನು. ಆ ಪುತ್ರನನ್ನು ನೋಡಿ ಮಧುವು ದುಃಖವುಳ್ಳವನಾಗಿ ಆ ದುಷ್ಟ ಪುತ್ರನು ತನ್ನ ಬುದ್ಧಿವಾದವನ್ನು ಕೇಳನೆಂದು ಯೋಚಿಸಿ ಏನೂ ಹೇಳದೆ ಸುಮ್ಮನಿದ್ದು ಆ ಶೂಲವನ್ನು ಪುತ್ರನಿಗೆ ಕೊಟ್ಟು ಈ ಲೋಕವನ್ನು ಬಿಟ್ಟು ಸಮುದ್ರವನ್ನು ಪ್ರವೇಶಿಸಿದನು. ಆಮೇಲೆ ಆ ಲವಣಾಸುರನು ಆ ಶೂಲದ ಪ್ರಭಾವದಿಂದಲೂ ತನ್ನ ಪರಾಕ್ರಮದಿಂದಲೂ ಮೂರು ಲೋಕಗಳನ್ನು ಪೀಡಿಸಲು ತೊಡಗಿದನು ಮತ್ತು ತಪಸ್ವಿಗಳಾದ ಋಷಿಗಳನ್ನು ಪೀಡಿಸುತ್ತಾ ನಮಗೆ ಅತ್ಯಂತ ಭೀತಿಯನ್ನು ಉಂಟು ಮಾಡುತ್ತಿದ್ದಾನೆ. ಇದೇ ಲವಣಾಸುರನ ವೃತ್ತಾಂತ. ಶ್ರೀರಾಮ, ನೀನೇ ನಮಗೆ ರಕ್ಷಕನಲ್ಲದೆ ಬೇರೆ ಯಾರೂ ಇಲ್ಲ. ಬಹುಮಂದಿ ರಾಜರು ಆರ್ತರಾದ ಋಷಿಗಳಿಂದ ಯಾಚಿಸಲ್ಪಟ್ಟವರಾದರೂ ಭಯ ನಿವಾರಣೆ ಮಾಡಲಿಲ್ಲ. ನೀನು ಲೋಕಕಂಟಕನಾದ ರಾವಣನನ್ನು ಸಮೂಲವಾಗಿ ಜಯಿಸಿದ ವೃತ್ತಾಂತವನ್ನು ಕೇಳಿ ನೀನು ಹೊರತು ರಕ್ಷಿಸತಕ್ಕವರು ಇಲ್ಲವೆಂದು ನಿಶ್ಚಯಿಸಿ ಭಯ ನಿವಾರಣೆಯನ್ನು ಅಪೇಕ್ಷಿಸಿ ನಿನ್ನ ಸಮ್ಮುಖವನ್ನೈದಿರುವೆವು ಎಂದು ನುಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.